ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ, ಏನು ಸಮಾಚಾರ? ಹ್ಞೂ, ಏನಪ್ಪ ನಮ್ಮ ದೊಡ್ಡವ ಇಷ್ಟೊತ್ತಿನಲ್ಲಿ ಬಂದ್ಬಿಟ್ಟಾಳೆ ಮಾತಾಡೋಕ್ಕೆ, ಏನು ಸಮಾಚಾರ ಅಂತ ಯೋಚನೆ ಮಾಡ್ತಾಯಿದ್ದೀರಪ್ಪ? ಅದೇ ಈಗ ಮಧ್ಯಾಹ್ನ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ತೆ ಹಳ್ಳಿ ಸೊಬಗು ಚಾನಲಲ್ಲಿ. ಅದೇ ನಿಂಗಕ್ಕ ಕೆಂಪಕ್ಕ ಸ್ಟೋರಿ ಇನ್ನು ಮುಂದೆ ಸ್ಟಾಪ್ ಮಾಡಿಬಿಟ್ಟು ಹೊಸ ಸ್ಟೋರಿ ಶುರು ಮಾಡೋದ ಅಂತ. ಅದನ್ನ ಹಳ್ಳಿ ಸೊಬಗು ಚಾನಲ್ಲು ಮತ್ತು ಹಳ್ಳಿ ಸೊಬಗು ಚಾನಲ್ 2 ಎರಡರಲ್ಲೂ ಕಮ್ಯುನಿಟಿ ಪೋಸ್ಟ್ ಹಾಕಿದೆ ಕಣ್ರಪ್ಪ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇದೇ ಸ್ಟೋರಿ ಇರಬೇಕು, ಇದೇ ಸ್ಟೋರಿ ಇರಬೇಕು, ಇಲ್ದ ನಾವು ನೋಡೋಕ್ಕೆ ಇಲ್ಲ ಅಂದ್ಕೊಂಡು ನಮಗೆ ಇದೇ ಸ್ಟೋರಿ ಆಗಬೇಕು, ನಮಗೆ ಇಲ್ಲಾಂದ್ರೆ ಭಾಳ ಬೇಜಾರಾಯ್ತದೆ ಅಂತ ಎಲ್ಲ ಭಾಳ ಕಮೆಂಟ್ ಮಾಡಿ ಹೇಳಿದಿರಿ. ನಮಗೂ ಒಂಥರ ಮನ್ಸಿಗೆ ನೋವಾಯಿತು. 3 ವರ್ಷದಿಂದ ಸತತವಾಗಿ ನೋಡ್ಕೊ ಬಂದಿದ್ದೀರಿ. ಏನೇ ಆದ್ರೂ ಅದೊಂದು ಅಟ್ಯಾಚ್ಮೆಂಟ್ ಅಂತ ನಿಮಗೂ ಇರ್ತದೆ. ನನಗೂ ಆ ಕ್ಯಾರೆಕ್ಟರ್ ಮೇಲೆ ಅಷ್ಟೇ ಪ್ರೀತಿ ಐತೆ. ಅಂದರೆ ಜಾಸ್ತಿ ಎಳ್ಕೊಂಡು ಹೋದ್ವೇನೋ ಅಂತ ನಾನೇನೆ ಹೆಚ್ಚು ಕಮ್ಮಿ 4000 ಸಂಚಿಕೆಗಳಾಗವಲ್ಲ, ಅದಕ್ಕೇ ಸುಮ್ಮನೆ ಬೋರ್ ಬೀಳಿಸ್ಬೇಡ್ದು ನಿಮಗೆಲ್ಲವ. ಅಂದರೆ ಆ ಹೆಚ್ಚು ಕಮ್ಮಿ 3.5 ವರ್ಷದಿಂದನೂ ಇದೇ ಸ್ಟೋರಿ, ಅದಕ್ಕೇ ಬೋರ್ ಹೊಡ್ಸ್ಬಾರ್ದು, ಹೊಸದೊಂದು ಸ್ಟೋರಿ ಆದ್ರೂ ಮಾಡೋದ ಅಂದ್ಕೊಂಡು ಯೋಚನೆ ಮಾಡಿದೆ. ಯಾವ ಕಮ್ಯುನಿಟಿ ಪೋಸ್ಟ್ ಹಾಕಿದ್ರೂ 98% ಇದೇ ಸ್ಟೋರಿ ಇರಲಿ ಅಂತಲೇ ಹೇಳ್ತಾರೆ. ಹೊಸ್ದಾಗಿ ಈಗ ಸಬ್ಸ್ಕ್ರೈಬ್ ಆಗಿರೋರು ಸ್ಟಾರ್ಟಿಂಗಿಂದ ನೋಡಿಲ್ದ ಹೋದವ್ರಿಗೆ ಬೇಡ, ಹೊಸ ಸ್ಟೋರಿ ಏನಾದ್ರು ಮಾಡಲಿ ಅಂತ ಅಂತ ಇದ್ದೀರಿ. ಸರಿರಪ್ಪ. ಅಂದರೆ ಆಗ್ಲಿಂದ ನೋಡ್ಕೊ ಬಂದಿರೋರು ಇದೊಂದು ಅಟ್ಯಾಚ್ಮೆಂಟ್ ಆಗೋಗದೆ. ಸಖತ್ತು ಇಷ್ಟಪಟ್ಟು ಏನೋ ನಮ್ಮ ಮನೆ ಜನ ಅನ್ನಂಗೆ ಫೀಲಿಂಗ್ ನಿಮಗೆ. ಆ ಕ್ಯಾರೆಕ್ಟರ್ಗಳ ಜೊತೆ ನೀವು ಅಷ್ಟೂ ಹಚ್ಕೊಂಡಿದ್ದೀರಿ. ನಿಮ್ಮ ಜೊತೆಗೆ ನಾನು ಹಚ್ಕೊಂಡಿನಿ, ನಿಂಗಮ್ಮ, ಕೆಂಪಕ್ಕ ಇವರೆಲ್ಲನೂ ತುಂಬ ಹಚ್ಕೊಂಡಿನಿ ಕಣ್ರಪ್ಪ. ನಾನು ಈ ಸುಮಾರು ದಿವಸದಿಂದನೂ ಕಮ್ಯುನಿಟಿ ಪೋಸ್ಟ್ ಹಾಕೋದು, ಆಮೇಲೆ ಕಮೆಂಟ್ ಬರ್ತವೆ ಅಂದ್ಕೊಂಡು ಕಮೆಂಟ್ ಬೇಡ, ಇದೇ ಇರಲಿ ಇದೇ ಇರಲಿ ಅಂತಾರೆ ಅಂದ್ಬಿಟ್ಟು ಮತ್ತೆ ನಾನು ಸುಮ್ಮನಾಗೋದು. ಹಿಂಗೆ ಕಂಟಿನ್ಯೂ ಮಾಡ್ಕೊಂಡೆ ಬಂದೆ ಆಗ್ಲಿಂದ ನಾನು. ಆಗ ಈಗ ಸದ್ಯಕ್ಕೆ ಏನಿಸ್ತಾ ಇದೆ ಅಂದರೆ, ಇರಲಿ ಬಿಡಿ, ಇದೆ ಹಳ್ಳಿ ಸೊಬಗು ಚಾನಲೇ, ಇದರಲ್ಲೇ ಕೆಂಪಕ್ಕ ನಿಂಗಮ್ಮ ಸ್ಟೋರಿನ ಅದೇನಾರೇ ಆಗಲಿ ಇದನ್ನೇ ಕಂಟಿನ್ಯೂ ಮಾಡೇ ಬಿಡದ. ಸರಿರಪ್ಪ. ಇನ್ನು ಬೇಕಾದಷ್ಟು ಕ್ಯಾರೆಕ್ಟರ್ಗಳ್ದು ಸ್ಟೋರಿ ಹಂಗೆ ಪೆಂಡಿಂಗ್ ಉಳ್ದದಲ್ಲ, ಎಲ್ಲನೂ ಮಾಡ್ಕೊಂಡು ಮುಂದುವರ್ಸ್ಕೊ ಹೋಗೋಕಾಯ್ತದೆ. ಮಾಡೋದು ಇನ್ನೂ 2-3 ವರ್ಷವೇ ಏನಂತೆ ಅಲ್ವರ. ನಿಮಗೆಲ್ಲ ಬೇಜಾರು ಮಾಡೋಕ್ಕೆ ನಿಜವಾಗ್ಲೂ ನಂಗೆ ಇಷ್ಟ ಇಲ್ಲ ಕಣ್ರಪ್ಪ. ನಿಮ್ಗಿಂತ ನನಗೂ ಅವೆಲ್ಲ ಕ್ಯಾರೆಕ್ಟರ್ಗಳು ತುಂಬ ಮಿಸ್ ಮಾಡ್ಕೊಳ್ತೀನಿ. ಯಾವ್ದು ಮಿಸ್ ಮಾಡ್ಕೊಳ್ಳೋದು ಬೇಡ, ಏನು ಬೇಡ, ಬನ್ನಿ ಇನ್ನು ಮುಂದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ಕೊ ಹೋಗೋದ. ಸರಿರಪ್ಪ. ನನಗೂ ಒಂದು ಗೊಂದಲ ಇತ್ತು, ಅದು ಒಂಥರ ಪರಿಹಾರ ಆದಂಗೆ ಆಗದೆ ನನಗೂ. ಯಾವತ್ತು ನೀವು 98% ನಿಮಗೆ ಕಮೆಂಟಲ್ಲೇ ನೋಡ್ಬೋದು, ಎಲ್ಲರೂ ಅದೇ ಸ್ಟೋರಿ ಇರಲಿ ಅದೇ ಸ್ಟೋರಿ ಇರಲಿ, ನಿಂಗಮ್ಮ ಕೆಂಪಕ್ಕ ಸ್ಟೋರಿನೇ ಕಂಟಿನ್ಯೂ ಮಾಡಿ ಅಂತಲೇ ಹೇಳ್ತಾರೆ ಹೊರತು ಹೊಸ ಸ್ಟೋರಿ ಬೇಕು ಅಂತ ಯಾರೂ ಅಷ್ಟಾಗಿ ಹೇಳಕ್ಕಿಲ್ಲ. ಇತ್ತೀಚೆಗೆ ಬಂದವರು ಒಂದಿಬ್ಬರು ಮೂರು ಜನವ ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ. ಸರಿರಪ್ಪ. ಅದಕ್ಕೇ ಈಗ ಎಲ್ರಿಗೂ ಹೆಚ್ಚಾಗಿ ಯಾರು ಇಷ್ಟಪಡ್ತಾರೆ ಅದು ಮಾಡ್ಬೇಕಲ್ವ್ರ. ಆಗ್ಲಿಂದನೂ ನೋಡ್ಕೊಂಡು ನಮಗೆ ಬೆಂಬಲ ಕೊಟ್ಕೊ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸವ ನಾವು ಮರೆಯೋಕ್ಕಾಗದ್ರ? ಅದಕ್ಕೇ ಆಯಿತು ಬಿಡಿ, ನೀವು ಎಷ್ಟು ವರ್ಷ ಕಂಡು ನೋಡ್ತೀರೋ ನೋಡಿ, ಇನ್ಮೇಲೆ ಇದೇ ಕಂಟಿನ್ಯೂ ಆಯ್ತದೆ. ಕೆಲವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ಮುಂದುವರ್ಕೊಂಡು ಹೋಗದ. ಸರಿರಪ್ಪ. ಏನು ನಮ್ಮ ದೊಡ್ಡವ 16 ಸತಿ ಕಮ್ಯುನಿಟಿ ಪೋಸ್ಟ್ ಆಗ್ತಾಳೆ, ಈಗ ತಿರ್ಗಾ ಬಂದು ಹಿಂಗೆ ಅಂತವಳಲ್ಲ ಅನ್ಕೊಂಡು ಬೈಕ ಬಿಡ್ಕಂಡ್ರಪ್ಪ. <laughs> ಏನು ಮಾಡಿರಿ ನನಗೂ ಅಂದರೆ ನಿಮಗೆ ಬೋರ್ ಬರ್ಸ್ಬಾರ್ದು ಅಂತಲೇ ನಾನು ಮಾಡೋದು. ಹಿಂಗೆ ನೆನ್ನೆಯಿಂದನೂ ವೀಡಿಯೋ ಬೋರು ಬೋರು ಅಂತ ಹಾಕ್ತಿದ್ರಲ್ಲ, ತಡ ಬೇಡ ಅಂತ ನೋಡಿದೆ. ಅಲ್ಲಿ ಕಮ್ಯುನಿಟಿ ಪೋಸ್ಟ್ ಹಾಕ್ದಾಗ ಗೊತ್ತಾಯಿತು ಎಲ್ಲರೂ ಈ ಸ್ಟೋರಿನೇ ಹಚ್ಕೊಂಡಿದ್ದೀರಿ, ಅಷ್ಟು ಇಷ್ಟಪಡ್ತೀರಿ. ಆಯಿತು ಬಿಡಿ, ನಿಮ್ಮ ಇಷ್ಟವೇ ನಮ್ಮ ಇಷ್ಟ ಅಲ್ವರ, ಅದನ್ನೇ ಕಂಟಿನ್ಯೂ ಮಾಡ್ಕೊ ಹೋಗೋಕ್ಕಾಯ್ತದೆ. ಸರಿರಪ್ಪ, ಇಷ್ಟು ಹೇಳ್ಬೇಕಾಗಿತ್ತು. ಅದಕ್ಕೆ ಕಮೆಂಟ್ ಪಾಪ ನನಗೆ ಇಷ್ಟೊಂದು ಕಮೆಂಟ್ಗಳು ಬಂದವೆ, ಅವ್ರು ಬೇಜಾರು ಮಾಡ್ಕೋತಾರೆ. ತಡಿ ಹೇಳ್ಬಿಡೋದ ನಿಮ್ಮದೇ ಮನೆ ಕಳ್ಳಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದಂತ ಬಂದೆ ಕಣ್ರಪ್ಪ. ಎಲ್ಲರದು ಊಟ ಆಯ್ತಾ? ಏನು ಊಟ, ಏನು ಅಡುಗೆ ಮಾಡಿದ್ರಿ ಅಂದ್ಬಿಟ್ಟು, ಹಂಗೆ ಯಾವ ಊರಿಂದ ವೀಡಿಯೋ ನೋಡ್ತಾ ಇದ್ರಿ ಅಂದ್ಬಿಟ್ಟು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತ್ರಪ್ಪ. ಎಲ್ಲರೂ ಸುಖವಾಗಿ ನಿದ್ದೆ ಮಾಡಿ ಬರೋರ ಮತ್ತೆ ನಮಸ್ಕಾರ. ಆಮೇಲೆ ಮರ್ತೇ ಬಿಟ್ಟೆ. ಇನ್ನೊಂದು ದಿವಸ ಏನು ಅಂದರೆ, ಬೇಕಾದ್ರೆ ಹಳ್ಳಿ ಸೊಬಗು ಚಾನಲಲ್ಲಿ ಸ್ಟೋರಿಗಳ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದು ಎಷ್ಟು ಬೇಕಾದ್ರೆ. ಈಗ ಈ ಒಂದು ಸ್ಟೋರಿ ಅದು ಇಬ್ಬರ ಹೆಂಡಿರ ಮುದ್ದಿನ ಗಂಡ ಅಂತ ಬರ್ತದೆ, ಅದನ್ನೇ ನೋಡೋದು. ಎಷ್ಟು ದಿವಸ ಗಂಟ ಮಾಡೋಕ್ಕಾಯ್ತು ಸಂಚಿಕೆಗಳ ಮುಂದುವರ್ಸ್ಕೊ ಹೋಗೋದು. ಬೇಕಾದ್ರೆ ಇನ್ನೂ ಹೊಸ ಹೊಸ ಸ್ಟೋರಿಗಳು ಅದರಲ್ಲೇ ಪ್ರಯೋಗ ಮಾಡೋದ. ಇದರಲ್ಲಿ ಇದೇ ಇದ್ಬಿಡ್ಲಿ ಅಲ್ವಾ? ಕೆಂಪಕ್ಕ ನಿಂಗಮ್ಮ ದೊಡ್ಡ ಸ್ಟೋರಿನ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯ್ತದೆ ಬಿಡಿ. ಇನ್ನೂ ಬೇಕಾದಷ್ಟು ಜನದ್ದು ಇನ್ನೂ ಸಮಸ್ಯೆಗಳು ಬಗೆಹರ್ಸೋದೇ, ಬಗೆಹರ್ಸ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಅದು ಎಷ್ಟು ವರ್ಷ ಅದು ಹಾಗೆ ಬಿಡಲಿ ಅಲ್ವರ? ಬೇಕಾದ್ರೆ ಅದರಲ್ಲಿ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ಹೊಸ ಸ್ಟೋರಿಗಳು ಹಾಕೊಂಡು ಹೋಗೋಕ್ಕಾಯ್ತದೆ. ಹಂಗೆ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲೂ ಹೊಸ ಸ್ಟೋರಿ ಶುರುವಾಗದೆ ನಿಮ್ಗೆ ಗೊತ್ತಿರ್ಬೋದು. ಕೆಲವ್ರಿಗೆ ಗೊತ್ತಿಲ್ಲ ಅಂದರೆ ಹೋಗಿ ನೋಡ್ರಪ್ಪ, ಅದು ಚೆನ್ನಾಗದೆ ಅಂತ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ಭಾಳ ಖುಷಿ ಆಯ್ತದ ನನಗೂ. ಹಳ್ಳಿ ಸೊಬಗು ಚಾನಲ್ 2 ಅಲ್ಲಿ ಈಗ ಹೊಸ ಸ್ಟೋರಿ ಶುರುವಾಗೋದಲ್ಲ, ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತದೆ, ಇಷ್ಟಪಡ್ತಾವ್ರೆ ತುಂಬ. ನನಗಂತೂ ಭಾಳ ಖುಷಿ ಆಗೋಗದೆ. ಹೆಂಗೋ ಇಷ್ಟಪಟ್ಟು ನೋಡ್ರೆ ಈಗ ನಾವು ಕಷ್ಟಪಟ್ಟು ಮಾಡಿದ್ಕೂ ಒಂದು ಸಾರ್ಥಕ ಆಯ್ತದೆ ಅಲ್ವರ? ಸರಿರಪ್ಪ, ಇಷ್ಟು ಹೇಳ್ಬೇಕಾಗಿತ್ತು, ಹೇಳ್ಬಿಟ್ಟು ಹೋಗಮ್ಮ ಅನ್ಕ ಬಂದೆ ಕಣ್ರಪ್ಪ. ನೋಡೋದು ಬಿಡಿ, ಅದು ಏನಾದ್ರು ಆಗೇ ಬಿಡ್ಲಿ, ಅದು ಎಷ್ಟು ವರ್ಷ ಆದದ್ದು ಆಗೇ ಬಿಡ್ಲಿ, ಇದನ್ನೇ ಕಂಟಿನ್ಯೂ ಮಾಡ್ಕೊ ಹೋಯ್ತಾರದ. ಸರಿರಾ? ಸಂತೋಷ ಆಯ್ತಾ? ಹಂಗೆ ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಿ ದಯವಿಟ್ಟು ಕಮೆಂಟ್ ಮಾಡಿ ಎಲ್ರಪ್ಪ. ಬರ್ತೀನಿ, ನಮಸ್ಕಾರ.